ayodhya ಯಲ್ಲಿ ಭವ್ಯ ram mandir ನಿರ್ಮಾಣ ಪೂರ್ಣವಾಗುತ್ತಿರುವಂತೆಯೇ ರಾಮನ ಬಂಟ ಹನುಮಂತನ ಐತಿಹ್ಯವುಳ್ಳ ಸ್ಥಳಗಳು ಮುನ್ನೆಲೆಗೆ ಬರುತ್ತಿವೆ. ನಮ್ಮ karnataka ಕ್ಕೂ ಹನುಮನಿಗೂ ಜನುಮದಾರಭ್ಯದ ನಂಟು ಇದೆ. koppala ಜಿಲ್ಲೆಯ kishkindha ಯ anjanadri betta ವನ್ನು ಹನುಮಂತನ ಜನ್ಮಸ್ಥಳ ಎಂದು ನಂಬಲಾಗಿದೆ. ಪವಿತ್ರ ಗ್ರಂಥಗಳು ಹಾಗೂ ಮಹಾಕಾವ್ಯಗಳಲ್ಲೂ ಇದನ್ನು ಉಲ್ಲೇಖಿಸಲಾಗಿದೆ. ಸ್ಕಂದ ಪುರಾಣದ ಭಾಗವಾಗಿರುವ ಮತ್ತು ಈ ಪರಿಸರದ ಸ್ಥಳ ಪುರಾಣವೆಂದು ಕರೆಯಲ್ಪಡುವ ಪಂಪಾ ಮಹಾತ್ಮೆಯಲ್ಲಿ ಮಾಲ್ಯವಂತಗಿರಿ, ಋಷ್ಯಮೂಕ, ಕಿಷ್ಕಿಂಧಾದ್ರಿ, ಹೇಮಕೂಟ, ವಿಪ್ರಕೂಟ, ಗಂಧರ್ವಗಿರಿ, ಜಂಬುನಾಥಗಿರಿ, ಸೋಮಪರ್ವತ, ಮಾಣಿಭದ್ರೇಶ್ವರ ಪರ್ವತ ಮುಂತಾದವು ವಾಲ್ಮೀಕಿ ರಾಮಾಯಣದಲ್ಲಿ ಬರುವ ಹೆಸರುಗಳಿಗೆ ಪೂರಕವಾಗಿಯೇ ಇವೆ. ಇದಕ್ಕೆ ಪೂರಕವೆಂಬಂತೆ ಬೆಳಗಾವಿ ಜಿಲ್ಲೆಯ ಶಿರಸಂಗಿ ಕಾಳಮ್ಮನ ಗುಡಿಯಲ್ಲಿರುವ ಕ್ರಿಸ್ತಶಕ ಸಾವಿರದ ನೂರ ಎಂಬತ್ತಾರರ ಶಾಸನವು ಕಿಷ್ಕಿಂಧಗಿರಿಯು ವಾಲಿ, ಅಂಗದ, ಮತಂಗ, ಕಪಿಲ, ಅಗಸ್ತ್ಯ, ವಿಭಾಂಡಕನ ಪುತ್ರ ಋಷ್ಯಶೃಂಗ ಮೊದಲಾದ ಋಷಿಗಳಿಗೆ ಆಶ್ರಯ ಸ್ಥಾನವಾಗಿತ್ತೆಂದು ವರ್ಣಿಸುತ್ತದೆ. ರಾಮಾಯಣದ kishkindha ಕಾಂಡದಲ್ಲಿ ವಾಲಿ, ಸುಗ್ರೀವ, hanumantha, ಜಾಂಬವಂತರ ಹೆಸರುಗಳು ಪ್ರಧಾನವಾಗಿ ಗುರುತಿಸಿಕೊಳ್ಳುತ್ತವೆ. ಈ ಹೆಸರಿನಿಂದ ಕರೆಯಲ್ಪಡುವ ಸಾಂಕೇತಿಕ ಸ್ಥಳಗಳು hampi, ಆನೆಗುಂದಿ ಪರಿಸರದಲ್ಲಿರುವುದು ವಿಶೇಷ. ತುಂಗಭದ್ರಾ ನದಿ ದಂಡೆಯಲ್ಲಿರುವ ಕೋದಂಡರಾಮ ದೇವಾಲಯದ ಹತ್ತಿರ ಸೀತೆ ಸೆರಗಿಗೆ ಹೊಂದಿಕೊಂಡಿರುವ ಸುಗ್ರೀವ ಗುಹೆ, ಈ ನದಿಯ ಉತ್ತರ ಭಾಗದಲ್ಲಿರುವ ವಾಲಿ ಭಂಡಾರ, ಬುಕ್ಕಸಾಗರದ ಹತ್ತಿರದ ವಾಲಿದಿಬ್ಬ, ಹನುಮನಹಳ್ಳಿಯ anjanadri betta ಮತ್ತು ಹೊಸಪೇಟೆಯ ಹತ್ತಿರದ ಜಂಬೂನಾಥ ಪರ್ವತಗಳು ಇಂದಿಗೂ ಚಿರಪರಿಚಿತ ಸ್ಥಳಗಳು. ಹನುಮನ ಜನ್ಮಸ್ಥಳವೆಂಬ ಪರಿಕಲ್ಪನೆಯಲ್ಲಿ ಈ ಪರಿಸರದಲ್ಲಿ ಹೇರಳವಾಗಿ anjaneya ನ ದೇವಾಲಯಗಳು ನಿರ್ಮಾಣವಾಗಿವೆ.